ನಮಸ್ಕಾರ ಸ್ನೇಹಿತರೆ, Nisarga dairy farm YouTube channel, Instagram channel ಸ್ವಾಗತ. ನೋಡಿ, ಕ್ವಾಲಿಟಿ ಹಸುಗಳು Nisarga dairy farm any time available ಇರ್ತವೆ. ಬನ್ನಿ, ಒಂದಕ್ಕಿಂತ ಒಂದು ಟಾಪ್ ಹಸುಗಳು. ನೋಡಿ ಹೇಗಿದಾವೆ ಹಸುಗಳು. ಇಲ್ಲಿ ಪ್ರತಿಯೊಬ್ಬರು ನಾನು ಹೇಳ್ತೀನಿ, ಕ್ವಾಲಿಟಿಗೆ ಪ್ರಿಫರೆನ್ಸ್ ಕೊಡ್ತೀವಿ. ಇಲ್ಲಿಂದ ಬರೋ ಹಸುಗಳು ಒಂದಕ್ಕಿಂತ ಟಾಪ್ ಹಂಡ್ರೆಡ್ ಪರ್ಸೆಂಟ್ ಇರ್ತವೆ. ನೀವೆಲ್ಲದೂ ಹಸು ಆಯ್ಕೆ ಮಾಡ್ಕೊಳ್ಳಿ. ನಿಸರ್ಗ ಡೈರಿ ಫಾರ್ಮಲ್ಲಿ ಸಿಗೋ ಬ್ರೀಡು ನಿಮಗೆಲ್ಲೂ ಸಿಗಲ್ಲ. ಇದು ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಯಾಕಂದರೆ ಕ್ವಾಲಿಟಿಗೆ ನಾವು ಪ್ರಿಫರೆನ್ಸ್ ಕೊಡ್ತೀವಿ. ನೋಡಿ, ಇದು ಸ್ಟ್ರೈಕರಲ್ಲಿದೆ. ಇಲ್ಲಿ ನೋಡಿ, ಇದು ಇದು ಬುಕ್ಕಾಗಿದೆ, ಇದು ಇದು ಕೋಲಾರಕ್ಕಾಗಿದೆ. ಇಲ್ಲಿ ನೋಡಿ, ಜುಪಿಟರ್ ಇದೆ. ಇಲ್ಲೊಂದು ಫಸ್ಟ್ ಲ್ಯಾಕ್ಟೇಷನ್ ಪಡ್ಡೆ ಇದೆ, ರೆಡ್ ಇನ್ ಇದೆ, ಡೆನ್ಮಾರ್ಕ್ ಇದೆ, ಅಲ್ಲೊಂದು ವರ್ಲ್ಡ್ ವೈಡ್ ಇದೆ. ನೋಡಿ, ಪ್ರತಿಯೊಂದು ಥರದ ಹಸುಗಳು ಇಲ್ಲಿ ಅವೈಲೇಬಲ್ ಇರ್ತವೆ. ನಿಮಗೆ ಕ್ವಾಲಿಟಿ ಬೇಕು ಅಂದರೆ Nisarga dairy farm ಮಾತ್ರ. ಅಲ್ಲಿ ಇಲ್ಲಿ ಹೋಗಿ ಹಸುಗಳನ್ನ ಆಯ್ಕೆ ಮಾಡ್ಕೊಬೇಡಿ. ನಾಲೆಜ್ ಇಲ್ಲದೆ ಇರೋರ ಹತ್ರ ಹಸುಗಳು ಯಾವುದೇ ಕಾರಣಕ್ಕೆ ತೊಗೊಳಕ್ಕೆ ಹೋಗ್ಬೇಡಿ, ಸಕ್ಸಸ್ ಮಾಡೋಕ್ಕಾಗಲ್ಲ. ನೋಡಿ ಹೇಗಿದೆ ಹಸುಗಳು ಎಲ್ಲ. ನಿಮಗೆ ಯಾವ ಥರ ತಳಿಬೇಕು, ಯಾವ ಥರ ಬ್ರೀಡ್ ಬೇಕು, ಬ್ರೀಡಲ್ಲಿ ಕೆಲಸ ಮಾಡಿ ಅಂತ ಹೇಳ್ತಿರ್ತೀವಿ. ಬ್ರೀಡು ಹಂಡ್ರೆಡ್ ಪರ್ಸೆಂಟ್ ನಮ್ಮಲ್ಲಿ ಅವೈಲೇಬಲ್ ಇರ್ತವೆ. ನೋಡಿ, ಈಚೆ ನೀರುಗಡೆ ಹಸುಗಳು ಬರ್ತಾ ಇರ್ತವೆ. ಏನಾಗ ಸರ, ಚೆನ್ನಾಗಿದಾವೆ ಹಸುಗಳು?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ ಸರ್.
ಹಾಂ, ಕ್ವಾಲಿಟಿ ಹಸು ಬೇಕಂದ್ರೆ ಎಲ್ಲಿ ಬರಬೇಕು?
Nisarga dairy farm ಬರಬೇಕು ಬರಬೇಕು
ಬರಬೇಕಲ್ವಾ? ಇಲ್ಲಿ ಹಸುಗಳು ಯಾವ್ಯಾವ ರೀತಿ ಸಿಗ್ತಾವೆ ಇಲ್ಲಿ?
ಸರ್. ಎಲ್ಲ ಎಲ್ಲ ಥರ ಬ್ರೀಡ್ ಸಿಗುತ್ತೆ ಸರ್. ಎ ಬಿ ಎಸ್ ಅಲ್ಲಿ ಎಲ್ಲ ಥರ ಬ್ರೀಡ್ ಸಿಗುತ್ತೆ.
ಮಿಲ್ಕಿಂಗು ಅಲ್ವಾ?
ಮಿಲ್ಕಿಂಗ್ ನಂಬರ್ ಒನ್ ಇದೆ sir. Twenty plus, thirty plus, forty plus ಎಲ್ಲ ಇದೆ ಸರ್.
ಪ್ರತಿಯೊಂದು ಇಲ್ಲಿ ಏನಂದರೆ ಸೆಲೆಕ್ಟೆಡ್ ಹಸುಗಳಿದಾವಲ್ಲ, ಭಾಳ ಭಾಳ ದೂರದಿಂದ ಬರ್ತಾರೆ.
ಹೌದು ಸರ್,
ಯಾಕಂದರೆ ಹಸುಗಳಿಗೆ ಕಟ್ಟಬೇಕಂತ ಆಸೆ ಇರುತ್ತೆ, ಆದರೆ ಒಳ್ಳೆ ಹಸು ಎಲ್ಲಿ ಸಿಗ್ತವೆ ಹುಡುಕ್ತಾ ಇರ್ತಾರೆ.
ಹೌದು ಸರ್. ಹುಡುಕ್ತಾ ಇರ್ತಾರೆ
ಸಂತೆಗೆ ಹೋಗಿ ಹಾ ಸಾಕ್ದವರೆಲ್ಲ ಮುಗೀತೀಗ.
ಅಷ್ಟೇ ಸರ್, ಆಯ್ತು ಸರ್.
ಸಂತೆಯಲ್ಲಿ ಹೋಗಿ ಹಸು ತೊಗೊಂಡು ಅವರೆಲ್ಲ ಜೀವನ ಸಕ್ಸಸ್ ಮಾಡೋಕ್ಕಾಗಲ್ಲ, ಎಲ್ಲೋ ಒಂದು ಕಡೆ ಮೂರ್ಖರಾಗ್ತಾರೆ ಅಂತ ಹೇಳ್ಬೋದು. ಬಟ್ ಸೆಲೆಕ್ಟೆಡ್ಡು ಕರುಗಳು ಬೆಳೆಸ್ಬೇಕು, ಹಸುಗಳು ಬೆಳೆಸ್ಬೇಕಲ್ವಾ? ನೋಡಿ, ಏನು ಪುನೀತ್, ಹಾಂ
ಸಖತ್ತಾಗಿದ್ದಾವೆ ಬಿಡಿ ಅಣ್ಣ. ಈ ಹಸ್ಗಳು ಸಿಗಲ್ಲ, ಎಲ್ಲೂ ಸಿಗಲ್ಲ ಬಿಡಿ ಈ ಥರ.
ಸಿಗತ್ತಾ ಪ್ರತಿಯೊಬ್ಬರಿಗೂ?
ಚಾನ್ಸೇ ಇಲ್ಲ ಅಣ್ಣ ಈ ಥರ.
ಏನು ರೀ ಸರ್, ಚೆನ್ನಾಗಿದೆ ಹಸುಗಳು?
ಚೆನ್ನಾಗಿದೆ, ಚೆನ್ನಾಗಿದಾವೆ, ತೊಗೊಳ್ಬೋದು ಆರಾಮಾಗಿ.
ಹಾಂ, ತೊಗೋಬೋದಲ್ವಾ? ಎಷ್ಟು ಹಸು ತೊಗೊಂಡಿದ್ದೀರಾ ನೀವು?
ಈಗ ಇನ್ನೂ ಮಟ್ಟ ಒಂದು ನಾಲ್ಕು ತೊಗೊಂಡೋಗಿದ್ದೀವಿ, ಇನ್ನೊಂದೆರಡು ಚೆನ್ನಾಗಿದೆ.
ನೋಡಿ ಹೇಗಿದೆ ಹಸುಗಳು, ಚೆನ್ನಾಗಿದಾವಲ್ಲ? ನೋಡಿ, ಎನಿ ಟೈಮು ಪ್ರತಿಯೊಬ್ಬರಿಗೂ ಅವೈಲೇಬಲ್ ಇರ್ತವೆ. ಬನ್ನಿ Nisarga dairy farm, Shivamogga, Mandya, Kolar ಪ್ರತಿಯೊಂದು ಕಡೆಯೂ ಹಸುಗಳು ಸಿಗ್ತವೆ. ಬಂದು ನೋಡಿ, ಹಸುಗಳನ್ನು ಆಯ್ಕೆ ಮಾಡ್ಕೊಳ್ಳಿ. ಸೆಲೆಕ್ಟೆಡ್ ಹಸುಗಳು, ಒಂದಕ್ಕಿಂತ ಟಾಪ್ ಹಸುಗಳು ಅವೈಲೇಬಲ್ ಎನಿ ಟೈಮ್ ಸೇಲಿಗೆ ಅವೈಲೇಬಲ್ ಇರ್ತವೆ. ಧನ್ಯವಾದಗಳು.